ಇನ್ನು ಹನುಮಂತ ಇವತ್ತು ಎಲಿಮಿನೇಷನ್ ಆಗಿ ಹೋಗಿದ್ದಾನೆ. ಹೌದು, ಮಿಡ್ ನೈಟ್ ಎಲಿಮಿನೇಷನ್ ನಡೆದೋಗಿದೆ. ಮಿಡ್ ನೈಟ್ ಎಲಿಮಿನೇಷನ್ಲಿ ಹನುಮಂತ ಈಗ ಹೊರ ಬಿದ್ದಿದ್ದಾನೆ. ಇದಕ್ಕೆ ಕಾರಣ ಮನೆ ಮನೆ ಮಂದಿ ಎಲ್ಲ ಅಂತಲೇ ಹೇಳ್ಬೋದು. ಇನ್ನು ನಮ್ದು ಬಂದಾಗ ನಂದು ಹೇಳ್ತೀನಿ, ನಿಮ್ದು ಬಂದಾಗ ನೀವು ಹೇಳಿ ಅಂತ ಹೇಳಿ ಹನುಮಂತ ತುಂಬಾ ಟ್ಯಾಲೆಂಟೆಡ್ ಗೇಮ್ ಆಡ್ತಾನೆ. ಈ ಥರ ಆಡ್ತಾ ಹೋದರೆ ನಾವು ಖಂಡಿತ ಸೋಲ್ತೀವಿ ಅಂತ ಯೋಚನೆ ಮಾಡಿದಂಥ ಮನೆ ಮಂದಿ ಈಗ ನೇರವಾಗಿ ಹನುಮಂತನನ್ನು ಮನೆಯಿಂದ ಹೊರಗೆ ಹಾಕುವ ಒಂದು ಮಾಸ್ಟರ್ ಪ್ಲಾನನ್ನು ಮಾಡಿ ಅದರಲ್ಲಿ ಯಶಸ್ವಿನೂ ಕೂಡ ಆಗಿದ್ದಾರೆ. ಅದರಂತೆ ಈಗ ಹನುಮಂತ ಹೊರ ಕೂಡ ಬಿದ್ದಿದ್ದಾನೆ ಅಂತ ಸಹ ಹೇಳ್ಬೋದು. ಇನ್ನು ಹನುಮಂತ ಈಗ ಹೊರ ಬಿದ್ದಿರೋದು ಮನೆ ಮಂದಿಗೆಲ್ಲ ಹಾಲು ಕುಡಿದಷ್ಟೇ ಈಗ ಖುಷಿಯಾಗಿದೆ. ಎಲ್ಲರೂ ಮನೆ ಮಂದಿಯೆಲ್ಲ ಸೇರಿ ಟಾರ್ಗೆಟ್ ಮಾಡಿ ಆತನನ್ನು ನಾಮಿನೇಟ್ ಮಾಡಿದ್ದಾರೆ. ಹಾಗೆ ಅವರ ಧನರಾಜ್ ಆಚಾರ್ ಮಾತ್ರ ಅವರಿಗೆ ನಾಮಿನೇಟ್ ಮಾಡಲಿಲ್ಲ. ಹಾಗೆ ಆ ಆಪ್ತ ಸ್ನೇಹಿತನನ್ನು ಮನೆಯಿಂದ ಎಲಿಮಿನೇಷನ್ ಮಾಡ್ತಾರಂಥ ಸುದ್ದಿ ಕೇಳಿ ನಿಜಕ್ಕೂ ಕೂಡ ಕಣ್ಣೀರು ಹಾಕಿದ. ಯಾಕೆಂದರೆ ಹನುಮಂತ ಮತ್ತು ಧನರಾಜ್ ಆಚಾರ್ ನಡುವೆ ಅಂಥ ಒಳ್ಳೆ ಸ್ನೇಹ ಒಳಗಡೆ ಇತ್ತು. ಇನ್ನು ಈ ಮೊದಲೇ ಹೇಳಿದಂತೆ ನಾಮಿನೇಷನ್ ಮುಂಚೆನೇ ಹೇಳಿದರು, ಈ ವಾರ ಯಾರು ನಾಮಿನೇಷನ್ ಆಗ್ತಾರೆ ಅವರೇ ಮಿಡ್ ನೈಟ್ ಎಲಿಮಿನೇಷನ್ ಆಗೋದು ಅಂತ. ಅದರಂತೆ ನಾಮಿನೇಷನ್ ಹನುಮಂತ ಅವರು ಬಹುತೇಕ ಹೈಯೆಸ್ಟ್ ವೋಟ್ನಲ್ಲಿ ಆಗಿರೋದ್ರಿಂದ ಹನುಮಂತ ಅವ್ರನ್ನ ಈಗ ಮಿಡ್ ನೈಟ್ ಎಲಿಮಿನೇಷನ್ ಮಾಡಲಾಗಿದೆ.